ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ವಿಜಯಪುರ ಬ್ರೇಕಿಂಗ್: ಬಿಜೆಪಿಯಿಂದ ಶಾಸಕ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆ ಉಚ್ಚಾಟನೆ ಬಳಿಕ ಮೊದಲ ಬಾರಿಗೆ ವಿಜಯಪುರಕ್ಕೆ ವಿಜಯೇಂದ್ರ ಎಂಟ್ರಿ. ಫೇಸ್ಬುಕ್ನಲ್ಲಿ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಅಭಿಮಾನಿಗಳಿಂದ ಆಕ್ರೋಶ ಟ್ವೀಟ್. ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ. ರಾಜ್ಯ ಬಿಜೆಪಿ ಘಟಕದಿಂದ ನಡೆಯಲಿರುವ ಯಾತ್ರೆ ನಾಳೆ ಸಂಜೆ 4 ಗಂಟೆಗೆ ವಿಜಯಪುರ ನಗರದಲ್ಲಿ ನಡೆಯಲಿರುವ ಜನಾಕ್ರೋಶ ಯಾತ್ರೆಗೆ ಶಾಸಕ ಯತ್ನಾಳ್ ಅಭಿಮಾನಿಗಳು, ಬೆಂಬಲಿಗರಿಂದ ವಿಜಯೇಂದ್ರ, ಬಿಎಸ್ ಯಡಿಯೂರಪ್ಪ ವಿರುದ್ಧ ಟ್ವೀಟ್ ವಾರ.
ಅವ್ರು ಮಯಾಕತ್ತು 2-3 ವರ್ಷ ಆಯಿತು, ಅವ್ರ ಕಡೆ ಇಲ್ಲ ಅನ್ನೋದು ನಾವು ಎಂದೂ ತಿಳ್ಕೊಂಡಿದ್ದೀವಿ. ಇದು ರಾಷ್ಟ್ರೀಯ ನಾಯಕರು ತೆಗೆದುಕೊಂಡ ತೀರ್ಮಾನವನ್ನು ತಮ್ಮ ಬ್ಯಾಳಿ ಬೇಯಿಸ್ಕೊಳ್ಳೋಕೆ ವಿಜೇಂದ್ರ ಅವ್ರು ಮಾಡ್ಸ್ಯಾರ, ಯಡಿಯೂರಪ್ಪ ಅವ್ರು ಮಾಡ್ಸ್ಯಾರ ಅನ್ನುವಂಥ ತಪ್ಪು ಸಂದೇಶವನ್ನು ಇಡೀ ಸಮಾಜಕ್ಕೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ಇದು ಹೋಗಲಾಡಿಸ್ಬೇಕಾಗಿದೆ. ಅದು ಬಿಜಾಪುರಕ್ಕೆ ಯಾಕೆ ಮಹತ್ವಪ್ಪ, ಬಿಜಾಪುರದಲ್ಲೇ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ತೋರಿಸ್ಬೇಕಾಗ್ಯದ. ಭಾಳಷ್ಟು ಮಂದಿಗೆ ಬೆಂಗಳೂರದಾಗ ಅಲ್ಲೆಲ್ಲ ಕೂತವ್ರಿಗೆ ಈಗ ಗೊತ್ತಾಗ್ಯದ ಅವ್ರಿಗೆ ಇಲ್ಲಿ ಏನಿಲ್ಲ ಅನ್ನುವಂಥದ್ದು, ಅವ್ರಿಗೇನು ಇಲ್ಲಿ ಆ ವ್ಯಕ್ತಿ ಬಿಟ್ಟರೆ ಇಲ್ಲಿ ಏನೂ ಇಲ್ಲ ಅನ್ನುವಂಥದ್ದು, ಆ ಪಕ್ಷ ಮುಖ್ಯ ವ್ಯಕ್ತಿ ಮುಖ್ಯ ಅಲ್ಲ ಅನ್ನುವಂಥದ್ದು ನಾವು ಎಲ್ಲ ತೋರಿಸ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾಳಿನ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನೆರವೇರಿಸಬೇಕಾಗಿದೆ. ಯಶಸ್ವಿ ಆಗ್ಬೇಕಂದ್ರೆ ಸಂಖ್ಯೆ ಸೇರ್ಬೇಕಾಗಿದೆ. ಸಾಯಂಕಾಲದ ಏನು ಸಮಸ್ಯೆ, ಬೆಳಿಗ್ಗೆ ಆದ್ರೆ ಸ್ವಲ್ಪ ಬಿಸಿಲಿಂದ ಅದು ಸಮಸ್ಯೆ ಹಾಕಿತ್ತು. ಸಾಯಂಕಾಲ ಇರೋದ್ರಿಂದ ಬಿಜಾಪುರ ನಗರದಿಂದ ನನಗೆ ಕೇಳಿದವರು ಎಷ್ಟು ಮಂದಿ ಸೇರ್ತಾರ್ರಿ ಅಂದರು. ಬಿಜಾಪುರದಿಂದ ಏನಿಲ್ಲ ಒಂದು 5,000 ಮಂದಿ ಸೇರ್ತಾರೆ ಅಂತ ನಾನು ಹೇಳೀನಿ. ನಾವು ಅವ್ರಿಗೆ ಮಾತು ಕೊಟ್ಟಿವಿ, ಆ ಪ್ರಕಾರ ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಒಬ್ಬರಿಬ್ಬರು ಪ್ರಶ್ನೆ ಅಲ್ಲ, ಎಲ್ಲರ ಒಂದು ಏನು ಈ ಪಕ್ಷದ ಅಸ್ತಿತ್ವ ಪ್ರಶ್ನೆ. ಇವತ್ತು ನಾನು ಹಿಂದಕ್ಕೆ MLA ನಿಂತಿದ್ದೆ, ಇವತ್ತು ನಿಂತೀನಿ, ಮತ್ತೆ ಮುಂದೆ ಯಾರೊಬ್ಬರು ನಿಂದಿರ್ಬೋದು, ಮತ್ತೆ ಯಾರೊಬ್ಬರು ಆಗ್ಬೋದಿಲ್ಲ ಅನ್ನಂಗಿಲ್ಲ. ಆದ್ರೆ ಒಂದು ವ್ಯಕ್ತಿ ಮ್ಯಾಗೆ ಪಕ್ಷ ಕೇಂದ್ರೀಕೃತ ಆಗ್ಯದ, ಅವರಿಂದನೇ ಅವಲಂಬದ, ಅವ್ರು ಬಿಟ್ರೆ ಇಲ್ಲಿ ಏನೂ ಪಕ್ಷ ಇಲ್ಲ ಅನ್ನುವಂಥದ್ದು ಏನದ ಆ ಸಂದೇಶ ಹೋಗ್ಬಾರ್ದು. ಇದು ನನಗೆ ವೈಯಕ್ತಿಕ ಅಲ್ಲ, ಪಕ್ಷದ ಹಿತದೃಷ್ಟಿಯಿಂದ. ಇವತ್ತು ನಮ್ಮ ಮನೆಗೆ ಯಾಕೆ ಕರೆದಿವಪ್ಪ ಅಂದ್ರೆ ಕೆಲವೊಂದು ಏನಾದ್ರು ಹೇಳಿದ್ರೆ ಆಗಲೇ 2-3 ವರ್ಷ ಗ್ಯಾಪ್ ಆಗಿದೆ, ಕೆಲವ್ರ ಹೆಸರೇ ಪಾರ್ಟಿ ಆಫೀಸ್ನಾಗಿಲ್ಲ ಅಲ್ಲಿ, ಹಿಂಗಾಗಿ ಅವ್ರು ಕರೆಯೋಕ್ಕಾಗಿಲ್ಲ. ಒಳಗೊಮ್ಮೆ ನನಗೂ ಬಿಟ್ಟಿರ್ತಾರೆ, ಒಳಗೊಮ್ಮೆ ನನಗೂ ನೆನಪ, ನನಗೂ ಕರೆಯಂಗಿಲ್ಲ. ಯಾಕಂದ್ರೆ ಅದಕ್ಕೆ ನಮ್ಮ ಜೋಡಿ ಇದ್ದವ್ರಿಗೆ ಇದು ನಾವು ಓಡಾಡಕತ್ತೀವಿ, ನಾವು ಮಾಡ್ಲಾತ್ತೀವಿ ಅನ್ನುವಂಥದ್ದು ಒಂದು ಎಲ್ಲರಿಗೂ ಸಂದೇಶ ಹೋಗ್ಬೇಕಾಗ್ಯದ. ದಯವಿಟ್ಟು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಎಲ್ಲರೂ ಒಂದು 4-4 ಮಂದಿ ಹೆಚ್ಚಿಗೆ ಪ್ರಯತ್ನ ಮಾಡಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಬಿಟ್ರೆ ಈ ಪಕ್ಷ ಗಟ್ಟಿ ಅದಪ್ಪ, ಯಾರಿಗೆ ಕೊಟ್ರು ಆರಿಸಿ ಬರ್ತಾರೆ, ಯಾರಿಗೆ ಹೊರಗೆ ಹಾಕೋರು ಪಾರ್ಟಿ ನಡೀತದ ಅನ್ನುವಂಥದ್ದು ಒಂದು ಮೆಸೇಜ್ ಹೋಗ್ಬೇಕಿಲ್ಲ. ಇದು ನನ್ನ ವೈಯಕ್ತಿಕ ಅಲ್ಲ, ಇದೆಲ್ಲರ ಹಿತದೃಷ್ಟಿಯಿಂದ. ಇವತ್ತು ಕಾರ್ಯಕರ್ತರು ಯಾರಾದ್ರೂ ನೀವು ನಾಳೆ ಲೀಡರ್ ಆಗಿದ್ರಿ, ಲಾಸ್ಟ್ ಟೈಮ್ ಮುನ್ಸಿಪಾಲ್ಟಿ ಹಿಂಗೆ ಬಿಡ್ತು. ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ನಮ್ದೊಂದು ಲಿಸ್ಟ್ ತೊಗೊಂಡ್ರು, ಅವರೊಂದು ಲಿಸ್ಟ್ ತೊಗೊಂಡ್ರು, ಇದು ತೊಗೊಂಡ್ರು, ಕಡಿ ಹೆದರ್ಕೊಂಡ್ಬಿಟ್ರು. ಹೆದರ್ಕೊಂಡು ಇಲ್ಲ ಅವರು ಯಾರೋ ತಪ್ಪು ಸಂದೇಶ ಕಳ್ಸೋರು ಏನಾಯ್ತು ಗೊತ್ತಿಲ್ಲ. ನಮ್ಮ ಯಾವ ಒಬ್ಬರಿಗೂ ಹೊಟ್ಟೆ ಕಳುಗೋಡ ಕಾರ್ಯಕರ್ತಿದ್ದ ಅಧ್ಯಕ್ಷ ಬಿಟ್ರೆ ಅಧ್ಯಕ್ಷ ಯಾರಿಗೆ ಸಿಕ್ತು ಬಿಡ್ತೀವಿ ಗೊತ್ತಿಲ್ಲ. ಅವ್ರಿಗೆ ಕೊಡುವಂತ, ಯಾಕಂದ್ರೆ ಅವ್ರಿಗೆ ಅವರೇ ಬಹಳ ಯಾಕೆ ಬರಕಿಲ್ಲ ಅಂತಂದ್ರು. ಏನ್ ಭಾಳ ಸೀಟ್ ಆಗಿಲ್ಲ, ನಾ ಆಯ್ತು 14 ಸೀಟ್ ಹಾಕಿ ಬಂದವ. 14 ಈಗ 14 ಅದಾವ. ಅವಾಗ 17 ಆಗಿಲ್ಲ. ಕ್ಷೇತ್ರ 3 ಬಂದವ, ಇಲ್ಲಿ 13 ಆಗ್ಯಾವ, 16 ಸೀಟ್ ಬಿಟ್ರೆ ನಾವು MLA Ravikant Bagli ಅವರು, ಪ್ರಕಾಶ್ ಮಿರ್ಜಿ ಅವರು 13 14 ಸೀಟ್ ಆಗಿನ ಕಾಲದಾಗ, ಈಗಿನ ಕಾಲದಾಗ ಇಲ್ಲ. ಕೇಂದ್ರ ಸರ್ಕಾರ ಬಿಗಿತಿಲ್ಲ, ರಾಜ್ಯ ಸರ್ಕಾರ ಅವಾಗನು ತೊಂದ್ರೆ ಅವಾಗಿನ ನಾವೊಂದು ಪರಿಸ್ಥಿತಿನ ಈಗ ಬಹಳ ಬದಲಾವಣೆ ಇಲ್ಲ.
ಇದ್ದಾಗ 17 ಸೀಟ್.
ಆದ್ರೆ ಮ್ಯಾಗಿನವ್ರಿಗೆ ಬಾಕಿ ಇರಲಿಲ್ಲ. ಮ್ಯಾಗಿನವ್ರಿಗೆ ಆಗ್ಬೇಕಂದ್ರೆ ಅವ್ರು ಬಿಟ್ರೆ ಮನ್ಯಾಗಿನವ್ರು. ಇವತ್ತೇನೋ ಪಕ್ಷದ ಕಾರ್ಯಕರ್ತರು ಗಟ್ಟಿ ಅದಾರ, ಇಲ್ಲಿ ಗಟ್ಟಿ ಅಂತ ತಿಳ್ಕೊಂಡೆ ಮ್ಯಾಗಿನವ್ರು ತೀರ್ಮಾನ ತೊಗೊಂಡ್ರ.
ಎಲ್ಲರೂ ಸೇರಿ ಅವರ ನೇತೃತ್ವದೊಳಗೆ ಮತ್ತೆ ಮೊದಲಿನ ವೈಭವಕ್ಕೆ ತರಬೇಕಾಗೈತೆ. ಅದಕ್ಕೊಂದು ನಮಗೆ ಅವಕಾಶ ಸಿಕ್ಕಿದೆ. ಯಾವ ಅವಕಾಶಪ್ಪ ಅಂದ್ರೆ ರಾಜ್ಯಾಧ್ಯಕ್ಷರ ಜನ ಆಕ್ರೋಶ ಸಭೆ.
ರಾಜಕಾರಣದ ಅನುಭವದಲ್ಲಿ ಬಹಳಷ್ಟು ಯಾತ್ರೆಗಳನ್ನ, ಕಾರ್ಯಕ್ರಮಗಳ, ರ್ಯಾಲಿಗಳನ್ನ ಮಾಡಿದ್ದೀವಿ, ಯಶಸ್ವಿ ಕೂಡ ಆಗಿದಾವೆ. ಇವತ್ತು ಈ ಸಭೆ ಬಹಳಷ್ಟು ಮಹತ್ವದ್ದಾಗಿದೆ. ಹಿಂದಿನ ಎಲ್ಲ ಕಾರ್ಯಕ್ರಮಗಳನ್ನ, ಬಹಳಷ್ಟು ರ್ಯಾಲಿಗಳನ್ನ ನಾವು ಸ್ಕೂಟರ್ ಬೈಕ್ ರ್ಯಾಲಿ ಇರ್ಬೋದು, ರ್ಯಾಲಿಗಳಿರ್ಬೋದು, ಸಭೆ ಸಮಾರಂಭಗಳನ್ನ ನಾವು ಮಾಡಿ ಯಶಸ್ವಿಯಾಗಿದ್ದೀವಿ. ಇದಕ್ಕಿಂತ ಹೆಚ್ಚು ಮಹತ್ವ ಯಾಕೆ ಪಡೆದಪ್ಪ ಅಂದ್ರೆ ಬಿಜಾಪುರದಲ್ಲಿ ಈಗ ಪಕ್ಷದ ಚಟುವಟಿಕೆಯಲ್ಲಿ ಏನು ಪಕ್ಷದ ಒಂದು ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನ
ಅವರೇ, ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಬೀಗರು ಆದಂತಹ ಪ್ರಕಾಶ್ ಮಿರ್ಜಿ ಅವರೇ, ಹನುಮಂತ ಅವರೇ ಹಾಗೂ ಆಗಮಿಸಿದಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಮನನೊಂದ ಕಾರ್ಯಕರ್ತರು. ಯಾಕಂದ್ರೆ ನಮ್ಮ ಗೌಡ ಹೇಳೋದು ವಿನಾಯಕ ಹನುಮಂತರಾಯಗೌಡರು 2-3 ವರ್ಷ ಭಾರತೀಯ ಜನತಾ ಪಕ್ಷ ಹಿಂದೆ ಹೋಗಿತ್ತು ಅಂತೆ. ಈಗ ಹಿಂದುಳಿದಂತ ಪಕ್ಷವನ್ನು ನಾವು ಅಪ್ಪು ಪಟ್ಟಣ ಶೆಟ್ಟಿ ಅವರು, ಭೀಮಾಶಂಕರ್ ರತ್ನದವರು, ನಾವು ನೀವು ಎಲ್ಲರೂ ಸೇರಿ ಅವರ ನೇತೃತ್ವದೊಳಗೆ ಮತ್ತೆ ಮೊದಲಿನ ವೈಭವಕ್ಕೆ ತರಬೇಕಾಗೈತೆ. ಅದಕ್ಕೊಂದು ನಮಗೆ ಅವಕಾಶ ಸಿಕ್ಕಿದೆ. ಯಾವ ಅವಕಾಶಪ್ಪ ಅಂದ್ರೆ ರಾಜ್ಯಾಧ್ಯಕ್ಷರ ಜನ ಆಕ್ರೋಶ ಸಭೆ.
ರಾಜಕಾರಣದ ಅನುಭವದಲ್ಲಿ ಬಹಳಷ್ಟು ಯಾತ್ರೆಗಳನ್ನ, ಕಾರ್ಯಕ್ರಮಗಳ, ರ್ಯಾಲಿಗಳನ್ನ ಮಾಡಿದ್ದೀವಿ, ಯಶಸ್ವಿ ಕೂಡ ಆಗಿದಾವೆ. ಇವತ್ತು ಈ ಸಭೆ ಬಹಳಷ್ಟು ಮಹತ್ವದ್ದಾಗಿದೆ. ಹಿಂದಿನ ಎಲ್ಲ ಕಾರ್ಯಕ್ರಮಗಳನ್ನ, ಬಹಳಷ್ಟು ರ್ಯಾಲಿಗಳನ್ನ ನಾವು ಸ್ಕೂಟರ್ ಬೈಕ್ ರ್ಯಾಲಿ ಇರ್ಬೋದು, ರ್ಯಾಲಿಗಳಿರ್ಬೋದು, ಸಭೆ ಸಮಾರಂಭಗಳನ್ನ ನಾವು ಮಾಡಿ ಯಶಸ್ವಿಯಾಗಿದ್ದೀವಿ. ಇದಕ್ಕಿಂತ ಹೆಚ್ಚು ಮಹತ್ವ ಯಾಕೆ ಪಡೆದಪ್ಪ ಅಂದ್ರೆ ಬಿಜಾಪುರದಲ್ಲಿ ಈಗ ಪಕ್ಷದ ಚಟುವಟಿಕೆಯಲ್ಲಿ ಏನು ಪಕ್ಷದ ಒಂದು ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನ.